ಫೆಬ್ರವರಿ ಏಳನೇ ತಾರೀಕು ಈ ಮೂವತ್ತೈದು ಸೆನ್ಸ್ ಜಾಗ ಇದನ್ನು ನಾವು ಖರೀದಿಸಿ ಖರೀದಿಸುವ ಹಿನ್ನೆಲೆ ಕೂಡ ಬಹುಶಃ ಯಾವ ಸಂಘಟನೆಯಲ್ಲಿ ಇರಲಿಕ್ಕಿಲ್ಲ. ಸುಮಾರು ಎರಡೂವರೆ ಕೋಟಿ ರೂಪಾಯಿಯ ಈ ಭೂಮಿಯನ್ನು ಆರಂಭದಲ್ಲಿ ಐವತ್ತು ಲಕ್ಷ ರೂಪಾಯಿ ಕರ್ನಾಟಕ ಬ್ಯಾಂಕಿನಿಂದ ಸಾಲ ಮಾಡಿ, ಆ ಬಳಿಕ ಸಂಸ್ಥೆ ಸದಸ್ಯರು ಇಲ್ಲಿದ್ದವರು, ಇಲ್ಲಿ ವೇದಿಕೆಯಲ್ಲಿ ನಿಮ್ಮ ಯಾರೆಲ್ಲ ಕಾಣ್ತೇ ಕಾಣ್ತಾರೆ ಅವರೆಲ್ಲ ಒಂದು ಲಕ್ಷದಿಂದ ಹಿಡಿದು ಐದು ಲಕ್ಷದವರೆಗೆ ಕಿಸೆಯಿಂದ ಈ ಭೂಮಿ ಖರೀದಿಗಾಗಿ ಹಣವನ್ನು ವಿನಿಯೋಗಿಸಿ ಇನ್ಫೋಸಿಸ್ ಫೌಂಡೇಶನ್ ನಮಗೊಂದು ಸವಾಲು ಕೊಟ್ಟಿತ್ತು, ನೀವು ಜಾಗ ಖರೀದಿಸಿ ನಿಮಗೆ ಕಟ್ಟಡ ಕಟ್ಟಿಕೊಡ್ತೇನೆ ಹೇಳಿ. ಈ ಹಿನ್ನೆಲೆಯಲ್ಲಿ ಹದಿನೆಂಟು ಸೆನ್ಸನ್ನು ತುಂಬ ಒತ್ತಡದಲ್ಲಿ ನಾವು ತಗೊಂಡದ್ದು, ತುಂಬ ದೊಡ್ಡ ಬೆಲೆಗೆ, ಆ ಕಾಲದಲ್ಲಿ ಅದು ಅಧಿಕ ಬೆಲೆ. ಖರೀದಿಸಿದ ಮೇಲೆ ಫೆಬ್ರವರಿ ಪಲಿಮಾರು ಶ್ರೀಗಳ ಪರ್ಯಾಯ ಮುಗಿದ ತಕ್ಷಣ ಅವರಿಂದಲೇ ಶಿಲಾನ್ಯಾಸ ಆಗಬೇಕು ಹೇಳಿ ಫೆಬ್ರವರಿ ಏಳನೇ ತಾರೀಕು ಇದು ಶಿಲಾನ್ಯಾಸ ಆದದ್ದು. ಒಂದು ವರ್ಷದಲ್ಲಿ ಇದರ ಕಟ್ಟಡ ಪೂರ್ತಿಯಾಗ್ತದೆ ಎಂಬ ಒಂದು ಬದ್ಧತೆಯಿಂದ ಹೊರಟದ್ದು. ನಿಮ್ಗೆ ಗೊತ್ತಿದೆ ಎರಡು ಸಾವಿರದ ಇಪ್ಪತ್ತರ ವಿಶಿಷ್ಟ ಒಂದು ಸಂಕಟ. ಆ ಸಂದರ್ಭದಲ್ಲಿ ಮಾರ್ಚ್ ತಿಂಗಳಲ್ಲಿ ಕೊರೋನಾ ಬಂತು. ಕೊರೋನಾ ಬಂದದ್ರಿಂದ ಎಲ್ಲ ಒಂದು ರೀತಿಯಲ್ಲಿ ವಿಶ್ವವೇ ಸ್ತಬ್ಧ ಆಯಿತು. ನಮ್ಮ ಕಟ್ಟಡದ ನಿರ್ಮಾಣ ಕಾರ್ಯ ಕೂಡ ನಿಲುಗಡೆಗೊಂಡಿತ್ತು. ಆಮೇಲೆ ಕೊರೋನಾ ದೂರ ಆದ ಮೇಲೆ ಇನ್ಫೋಸಿಸ್ ಫೌಂಡೇಶನ್ನಲ್ಲಿ ಅಧಿಕಾರಿ ವರ್ಗದಲ್ಲಿ ಬದಲಾವಣೆ ಆಯಿತು. ಸುಧಾಮೂರ್ತಿಯವರು ನಿವೃತ್ತರಾದರು. ಮತ್ತೆ ಇದಕ್ಕೆ ಕಾರಣೀಕರ್ತರಾದ ವ್ಯಕ್ತಿ, ಅವರ ಹೆಸರು ಹೇಳಬಾರದು ಅಂತ ಹೇಳಿದ್ದಾರೆ, ಅದನ್ನು ಹೇಳ್ತಾ ಇಲ್ಲ, ಅವರು ನಿವೃತ್ತರಾದರು. ಆಮೇಲೆ ಅಲ್ಲಿಗೆ ಸ್ಥಗಿತ ಆಯಿತು. ನಮಗೆ ಆರಂಭದಲ್ಲಿ ಎಂ ಒ ಯು ಆದದ್ದು ನಾಲ್ಕು ಕೋಟಿ ರೂಪಾಯಿಯ ಮೊತ್ತ. ಆ ಬಳಿಕ ಅದು ರಿವೈಸ್ ಆಗ್ತಾ ಈ ರೂಪ ಆಗಬೇಕಾದ್ರೆ ಮತ್ತೆ ಪುನಃ ನಮಗೆ ಎಂಟು ಪಾಯಿಂಟ್ ಮೂರು ಕೋಟಿ ಅಡಿಷನಲ್ ಎಂ ಒ ಯು ಆಯಿತು. ಅದು ಸಾಲದಾಯಿತು. ಆನಂತರ ಪುನಃ ಮೂರು ಪಾಯಿಂಟ್ ಮೂರು ಕೋಟಿ, ಒಟ್ಟು ಹದಿನೈದು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಇನ್ಫೋಸಿಸ್ ಫೌಂಡೇಶನ್ನಿಂದ ಈ ಕಟ್ಟಡಕ್ಕೆ ಒದಗಿ ಬಂತು. ಈ ಕಟ್ಟಡ ನಿಮಗೆ ನೋಡ್ತೀರಿ ನೀವು, ಬಹುಶಃ ಉಡುಪಿಯಲ್ಲಿ ಇಷ್ಟು ಸುದೃಢವಾದ, ನಮ್ಮ ಅಧ್ಯಕ್ಷರ ಇಂಜಿನಿಯರು ಅಥವಾ ಇಲ್ಲಿ ಆರ್ಕಿಟೆಕ್ಟ್ ನಮ್ಮ ಗೋಪಾಲ್ ಭಟ್ರು ಇರ್ಬೋದು, ಯೋಗೀಶ್ ಚಂದ್ರ ಆದವರು ಇರ್ಬೋದು, ಎಲ್ಲರೂ ನೋಡಿದವರು ಚಕಿತಗೊಂಡಿದ್ದಾರೆ. ಇದಕ್ಕೆ ಹಾಕಿದ ಕಬ್ಬಿಣದ ಪ್ರಮಾಣ ಇರ್ಬೋದು ಅಥವಾ ಇದರ ಸ್ತಂಭಗಳಿರ್ಬೋದು, ಪಿಲ್ಲರ್ಸ್ಗಳಿರ್ಬೋದು, ಇಷ್ಟು ಸುದೃಢವಾದ ಪೈನ್ ಫೌಂಡೇಶನ್ ಅಂತ. ಖಾಲಿ ಫೌಂಡೇಶನ್ಗೆ ಸುಮಾರು ಒಂದು ಕೋಟಿ ಆಗಿರ್ಬೋದು ಇದು, ಯಾಕಂದರೆ ಇದು ಜೌಗು ಪ್ರದೇಶ ಅಂತ ಅವರ ಲೆಕ್ಕ. ನಾವು ಹೀಗೆ ಖಾಸಗಿಯಾಗಿ ಮಾತಾಡುವಾಗ ಹೇಳ್ತಾ ಇದ್ದು, ಉಡುಪಿಯಲ್ಲಿ ಎಲ್ಲಿಯಾದರೂ ಭೂಕಂಪ ಆದರೆ ಕೊನೆಗೆ ಬೀಳುವ ಕಟ್ಟಡ ಇದು ಹೇಳಿ, ಅಷ್ಟು ಸುದೃಢವಾಗಿ ಇದನ್ನು ಕಟ್ಟಿದ್ದಾರೆ. ಬಂದವರೆಲ್ಲ ಅದನ್ನು ನೋಡಿದ್ದಾರೆ, ಅಬ್ಸರ್ವ್ ಮಾಡಿ. ನೀವು ಬಹುಶಃ ಇನ್ನು ಒಂದು ಸುತ್ತು ತಿರುಗಾಟ ಮಾಡಿದಾಗ ಇದ್ರ ಗೊತ್ತಾಗ್ತದೆ, ನಿಮಗೆ ವೇದ್ಯ ಆಗ್ತದೆ ಅದು. ಆ ರೀತಿ ಈ ಸೌಧವನ್ನು ಇನ್ಫೋಸಿಸ್ ಫೌಂಡೇಶನ್ ಕಟ್ಟಿಕೊಟ್ಟು ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಾಡ್ದು ಇಪ್ಪತ್ತೊಂದಕ್ಕೆ ಅದು ಉದ್ಘಾಟನೆಗೊಳ್ತದೆ. ಅದು ಕೂಡಿ ಬಂದದ್ದು ಕಾಲ.
ನೋಡಿದಾಗ ಇದು ಐವತ್ತನೇ ವರ್ಷ. ಐವತ್ತನೇ ವರ್ಷಕ್ಕೆ ಅಂತ ಹೇಳಿದರೆ ಶಿಲಾನ್ಯಾಸ ಮಾಡಿದ್ದಲ್ಲ, ಇದು ಐವತ್ತನೇ ವರ್ಷಕ್ಕೆ ಉದ್ಘಾಟನೆಗೊಳ್ಳಲಿಕ್ಕೆ ಒದಗಿ ಬಂತು. ಸೊ ಇದರಲ್ಲಿಯೂ ನಮಗೊಂದು ರೀತಿಯಲ್ಲಿ ಧನ್ಯತೆ ಅಥವಾ ಆ ದೇವರ ಕೃಪೆ ಈ ತಂಡಕ್ಕಿದೆ ಎಂಬುದಕ್ಕೆ ಇದೊಂದು ನಿದರ್ಶನ. ನಮಗೆ ಹೇಳಿಕೊಳ್ಳಿಕ್ಕೆ ಸುವರ್ಣ ವರ್ಷದಲ್ಲಿ ಏನು ಮಾಡಿದ್ದೀರಿ, ಅದಕ್ಕೋಸ್ಕರ ಮಾಡಲಿಲ್ಲ, ಅದು ಅದಕ್ಕೆ ಕೂಡಿ ಬಂತು. ಮತ್ತು ಸುವರ್ಣ ವರ್ಷದಲ್ಲಿ ಏನು ಮಾಡಬೇಕು, ನಾವು ಸುವರ್ಣ ವರ್ಷ ಸ್ಪೆಷಲ್ ಏನು ಮಾಡ್ತಾ ಇಲ್ಲ, ಒಂದು ಹಾಕಿದ್ದೇವೆ. ಆದರೆ ನಿಮಗೆ ಗೊತ್ತೇ, ನೀವೆಲ್ಲ ನಮ್ಮ ಒಂದು ಕುಟುಂಬ ಸದಸ್ಯರಾಗಿ. ಇನ್ನು ಈ ಉದ್ಘಾಟನಾ ಸಮಾರಂಭದ ಬಗ್ಗೆ ಹೇಳುವುದಿದ್ರೆ, ಇಪ್ಪತ್ತನೇ ತಾರೀಕು ಚೇರ್ಕಾಡಿಯ ಒಬ್ಬ ಹುಡುಗಿಗೆ, ವಿದ್ಯಾಪೋಷಕ ವಿದ್ಯಾರ್ಥಿನಿಗೆ ಐವತ್ತೆರಡನೇ ಮನೆಯನ್ನು ನಾವು ನೀಡಿ ಆ ಮನೆಯನ್ನು ಉದ್ಘಾಟಿಸಿ, ಉಜ್ವಲ್ ಡೆವಲಪರ್ಸ್ನ ಪುರುಷೋತ್ತಮ ಶೆಟ್ಟರು ಅದರ ಪ್ರಾಯೋಜಕರು, ಅವರ ತಾಯಿಯ ಹೆಸರಿನಲ್ಲಿ ಮಾಡಬೇಕೆಂಬುದು ಅವರ ಸಂಕಲ್ಪ. ಅವರು ಹಲವು ಬಾರಿ ನಮ್ಮ ಅಧ್ಯಕ್ಷರ ಹತ್ರ ಹೇಳಿ, ಅದು ಕೂಡ ನಾವಾಗಿ ಕೇಳಿಲ್ಲ, ಅವರಾಗಿಯೇ ನಮ್ಮನ್ನು ನೆನಪಿಸ್ತಾ, ನಮ್ದು ಯಾವಾಗ ಅಂತ ನೆನಪಿಸ್ತಾ ಹೇಳಿದ್ರು. ಆ ಮನೆಯನ್ನು ನಾವು ಆ ದಿವಸ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಉದ್ಘಾಟಿಸ್ತೇವೆ. ಅವರ ತಾಯಿಯ ಹೆಸರು ಭಾಗೀರಥಿ ನಿಲಯ ಅಂತ ಅದಕ್ಕೆ ಹೆಸರನ್ನು ಇಡ್ತೇವೆ. ಆ ಬಳಿಕ ಅಪರಾಹ್ನ ನಾಲ್ಕೂವರೆಯಿಂದ ವೈದಿಕ ವಿಧಿವಿಧಾನಗಳು, ಅದನ್ನು ಕೂಡ ತುಂಬ ವಿಜೃಂಭ ಆಡಂಬರ ಅಲ್ಲ, ಏನಾಗಬೇಕು ಅದನ್ನು ಮಾಡ್ತೇವೆ ಅಷ್ಟೇ. ವಾಸ್ತು, ರಾಕ್ಷಗುಣ ಹೋಮ, ಸುದರ್ಶನ ಹೋಮ, ವಾಸ್ತುರಕ್ಷೆ, ಬಲಿ, ಇಷ್ಟು ಮಾತ್ರ ರಾತ್ರಿ ಒಂದು ಎಂಟೂವರೆ ಗಂಟೆ ನಡೀತದೆ. ಕಲಾರಂಗದ ಕುಟುಂಬ ಇಲ್ಲಿ ಇಪ್ಪತ್ತನೇ ತಾರೀಕು, ಈಗ ಪಲಿಮಾರು ಶ್ರೀಗಳ ಹೆಸರಲ್ಲಿ ಇಪ್ಪತ್ತೊಂದನೇ ತಾರೀಕಿಗೆ ನಾವು ಹಾಕಿದ್ದೇವೆ. ಅವರು ಇಪ್ಪತ್ತೊಂದು ಅವರಿಗೆ ಹನುಮ ಜಯಂತಿ ಪಲಿಮಾರದಲ್ಲಿರುವುದರಿಂದ ಇಪ್ಪತ್ತನೇ ತಾರೀಕಿಗೆ ನಾನು ಐದೂವರೆ ಗಂಟೆ ಬರ್ತೇನೆ ಹೇಳಿದರು. ಈ ಧಾರ್ಮಿಕ ವಿಧಿವಿಧಾನಗಳು ಆರಂಭ ಆಗುವಾಗಲೇ ಅವರು ಬರ್ತಾರೆ. ಅವರು ಮತ್ತು ಕಿರಿಯ ಶ್ರೀಪಾದರು ವಿದ್ಯಾರಾಜೇಶ್ವರ ತೀರ್ಥ ಶ್ರೀಪಾದರು. ಯಾಕಂದರೆ ಇದರ ಶಿಲಾನ್ಯಾಸ ಮಾಡಲಿಕ್ಕೆ ಪಲಿಮಾರು ಶ್ರೀಗಳು ಬಂದಿದ್ದರು, ಪೇಜಾವರ ಶ್ರೀಗಳು ಬಂದಿದ್ದರು, ಕಾಣಿಯೂರು ಶ್ರೀಗಳು ಉಪಸ್ಥಿತರಿದ್ದರು. ಆಮೇಲೆ ಪಲಿ ಆದಮಾರು ಶ್ರೀಗಳು ಮೊದಲೇ ಬಂದು ನಮಗೆ ಅನುಗ್ರಹ ಮಾಡಿ ಹೋಗಿದ್ರು. ಇಡೀ ಕಾರ್ಯಕ್ರಮದಲ್ಲಿ ಅಷ್ಟಮಠಾಧೀಶರನ್ನು ನಾವು ಸೇರಿಸಿಕೊಳ್ತಾ ಇದ್ದೇವೆ. ಯಾಕೆ ಹೇಳಿದರೆ ಕಲಾರಂಗ ಇಷ್ಟು ಬೆಳೀಲಿಕ್ಕೆ ಒಂದು ಕಾರಣ ಕೃಷ್ಣ ಮಠ. ಎಲ್ಲ ಮಠಾಧೀಶರು ಅದು ವಿದ್ಯಾಪೋಷಕಿನ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಡಿಸ್ಟ್ರಿಬ್ಯೂಷನ್ ಇರ್ಬೋದು, ಕಲಾವಿದರ ಸಮಾವೇಶ ಇರ್ಬೋದು, ತಿಂಗಳಿಡೀ ಇಲ್ಲಿರುವುದಿಲ್ಲ ಹೇಳಿದ್ದಾರೆ. ಬಂದು ಖುಷಿಪಟ್ಟು ಹೋಗಿದ್ದಾರೆ ಅವರು. ಮತ್ತೆಲ್ಲ ಶ್ರೀಪಾದಂಗಳು ನಾಳೆ ಎರಡು ನಾಡ್ದಿನ ಎರಡು ದಿವಸದಲ್ಲಿ ಬಂದು ಅನುಗ್ರಹಿಸ್ತಾರೆ. ಆ ಬಳಿಕ ಇನ್ಫೋಸಿಸ್ ಫೌಂಡೇಶನ್ನ ಈಗಿನ ಮುಖ್ಯಸ್ಥರು ಸುನಿಲ್ ಕುಮಾರ್ ಧಾರೇಶ್ವರ ಬಂದು ಉದ್ಘಾಟಿಸ್ತಾರೆ. ಮತ್ತೆ ಇರುವಂಥದ್ದು ಮಾಹೆಯ ಡಾಕ್ಟರ್ ಎಚ್ ಎಸ್ ಬಲ್ಲಾಳರು, ಡಾಕ್ಟರ್ ರಂಜನ್ ಪೈ ಅವರು ನಮಗೆ ದೊಡ್ಡ ಮೊತ್ತ ಜಾಗ ಜಾಗದ ಖರೀದಿಸುವಾಗ ನಮಗೆ ಸಮಸ್ಯೆ ಆಗಿತ್ತು, ಸಾಲದಲ್ಲಿದ್ದೆವು. ಒಂದು ಮೊತ್ತವನ್ನು ಐವತ್ತು ಲಕ್ಷ ರೂಪಾಯಿಯ ಮೊತ್ತವನ್ನು ಮಾಹೆಯಿಂದ ಕೊಟ್ಟಿದ್ದರು. ಸೊ ಈ ಹಿನ್ನೆಲೆಯಲ್ಲಿ ಅವರು ವಿದೇಶದಲ್ಲಿರುವುದರಿಂದ ಅವರ ಪ್ರತಿನಿಧಿಯಾಗಿ ಸಹಕುಲಾಧಿಪತಿಗಳಾದಂತಹ ಡಾಕ್ಟರ್ ಎಚ್ ಎಸ್ ಬಲ್ಲಾಳರು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸ್ತಾರೆ. ಹಾಗೆ ಡಾಕ್ಟರ್ ಜಿ ಶಂಕರ್ ಮತ್ತು ಅಂಬಲ್ಪಾಡಿ ದೇವಸ್ಥಾನ ನಮಗೆ ಆಗ ಒಂದು ದೊಡ್ಡ ಕಾಣಿಕೆ ನೆರವನ್ನು, ತಲಾ ಇಪ್ಪತ್ತೈದು ಲಕ್ಷ ರೂಪಾಯಿ ನೆರವನ್ನು ಖರೀದಿಗೆ ಕೊಟ್ಟಿದ್ದು, ಅವರನ್ನು ಸೇರಿಸಿಕೊಂಡಿದ್ದೇವೆ. ಮತ್ತೊಬ್ಬರು ರಮೇಶ್ ಚಂದ್ರ ಹೆಗಡೆ, ಅವರು ಪರ್ಕಳದಲ್ಲಿದ್ದದ್ದು, ಈ ಮಣಿಪಾಲದ ಈಶ್ವರನಗರದವರು. ಪರ್ಕಳದಲ್ಲಿ ಒಂದು ಐದು ಸೆನ್ಸ್ ಜಾಗವನ್ನು ಆಗ ಕುಪ್ಪದ ಕಟ್ಟೆಯಲ್ಲಿ ನಮಗೆ ನಮಗೆ ಅವರು ಹೆಚ್ಚು ಪರಿಚಯವೇ ಇರಲಿಲ್ಲ. ಅವರು ನಮ್ಮ ಚಟುವಟಿಕೆಯನ್ನು ನೋಡಿ ಐದು ಸೆನ್ಸ್ ಜಾಗವನ್ನು ದಾನವಾಗಿ ಕೊಟ್ಟಿದ್ದರು. ಅದರಲ್ಲಿ ಡೀಡಲ್ಲಿ ಬರೆದಿದ್ರು, ನೀವು ಯಾವ ಸಂದರ್ಭದಲ್ಲಿ ಮಾರ್ಬೋದು ಆ ರೀತಿಯೇ ಬರೆದಿದ್ರು. ನಮಗೆ ಇಲ್ಲಿ ಜಾಗ ಹರಿಸುವಾಗ ಹಣ ಇರಲಿಲ್ಲ. ಕಡೆಗೆ ಅದಕ್ಕೆ ಒದಗಿ ಬಂದು ಹತ್ತಿರ ದೇವರೇ ನಮಗೆ ಬೇಕು ಹೇಳಿ ತಗೊಂಡು ಒಂದು ಹದಿಮೂರು ಲಕ್ಷ ಕೊಟ್ಟು ಅದು ವಿಕ್ರಯ ಮಾಡಿದ್ವಿ. ನಿಜಕ್ಕೂ ಅಷ್ಟು ಬೆಲೆ ಇರ್ತಿರ್ಲಿಲ್ಲ, ಆದರೆ ಅವ್ರಿಗೆ ಹತ್ತಿರದವರಿಗೆ ಬೇಕಾಯಿತು. ಅದು ಆಗ ನಮಗೆ ದೊಡ್ಡ ನಿಧಿ ಆಯಿತು. ಸೊ ಅವರು ಬೆಂಗಳೂರಲ್ಲಿದ್ದಾರೆ, ರಮೇಶ್ ಚಂದ್ರ, ಪ್ರಕಾಶ್ ಚಂದ್ರ, ರಮೇಶ್ ಚಂದ್ರ ಹೆಗ್ಡೆ ಅವರು ಬರ್ತಾ ಇದ್ದಾರೆ. ಇಷ್ಟು ಅತಿಥಿಗಳು ಮಾತ್ರ. ಮತ್ತೆ ಹೇಗೆ ಪ್ರೋಟೋಕಾಲ್ ಇದೆ, ನಾವು ರಾಜಕೀಯ ಧೋರಣೆಯನ್ನು ಕರೀಲಿಕ್ಕಿಲ್ಲ.